ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ. ಅಂಗಡಿಯಲ್ಲಿ ಕುತ್ಕೊಂಡು ಅಂಗಡಿ ಒಳಗಡೆ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ಅಂಗಡಿಯಾಗ ಕೂತ್ರ ಎಲ್ಲ ಖಾಲಿ ಖಾಲಿ ಕಾಣಕತ್ತೈತಿ. ಇವತ್ತು ಎಷ್ಟು ಖಾಲಿ ಕಾಣಕತ್ತೈತಿ, ನೆಕ್ಸ್ಟ್ ನಾಳಿನ ವಿಡಿಯೋದಾಗ ನೋಡಕತ್ತೀರಿ. ನಮ್ಮ ಅಂಗಡಿ ಬರ್ಚಕ್ ತುಂಬಿರ್ತೈತಿ. ಇವತ್ತೆಲ್ಲ ಆರ್ಡ್ರ್ ಹಾಕಿನ ಮಾಲ ನಾಳೆ ಬರ್ತೈತ್ರಿ. ಆಲ್ರೆಡಿ ತಗೊಂಡಿನಿ. ಆ ಮಾಲ್ ಅಂತೂ ಕಾಣಂಗಿಲ್ಲ ರೀ. ಯಾಕಂದ್ರೆ ಕಿರಾಣಿ ಮಾಲ, ಸೋಪು ಮತ್ತು ಬಿಸ್ಕೆಟು ಈ ಥರ ಒಟ್ಟಿದ್ವಿ ಅಂದ್ರೆ ಎಲ್ಲ ಕಪಾಟ್ಗಳು ತುಂಬಿಡ್ತಾರೆ. ಸಾಬನ್ಗಳು ಇವೆಲ್ಲ ತುಂಬಿದ್ವಿ ಅಂದ್ರೆ ಜಲ್ದಿ ತುಂಬತೈತ್ರಿ ಅಂಗಡಿ. ಇದು ಗುಟ್ಕಾ ಮಾಲ ಎಷ್ಟು ಹಾಕ್ರಿ ರೀ ಅಂಗಡಿ ಕಾಣಂಗಿಲ್ಲ ರೀ. ಅಂದ್ರೆ ಜಾಸ್ತಿ ಅಮೌಂಟ್ ಇದಕ್ಕೆ ಹೋಗ್ತಾವ್ರಿ. ಕಿರಾಣಿ ಮಾಲಿಗೆ ಕಡಿಮೆ ಕರೆ. ಆ ಕಿರಾಣಿ ಮಾಲ ದೊಡ್ಡ ದೊಡ್ಡ ಚೀಲಗಳಾದ್ರೆ ಜಾಸ್ತಿ ಅಮೌಂಟ್ ಹೋಗ್ತಾರೆ. ಹಾಕಿದ್ರಿ ಒಂದು 19,000 ರೂಪಾಯ್ದು ಆರ್ಡ್ರ್ ಕೊಟ್ಟೇವಿ. ಕಿರಾಣಿ ಮಾಲ ಇಲ್ಲೇ ಬರ್ತೈತ್ರಿ. ಅನುಕೂಲ ಐತ್ರಿ, ವ್ಯಾಪಾರ ಮಾಡೋರಿಗೆ ಅನುಕೂಲ ಐತಿ. ಹಳ್ಳ್ಯಾಗಿದ್ರು ಮೀರಿ ನಡಿತೈತಿ. ನಡೆಯುವಂಗೆ ಇತ್ತಂದ್ರೆ ಮಾಡ್ಬೋದ್ರಿ ಯಾರಾದರೂ ವ್ಯಾಪಾರ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದಷ್ಟು ಲೈಕು, ಶೇರು, ಕಮೆಂಟು ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಸೀರೆ ಉಟ್ಕೊಂಡು ಬಂದಿದ್ದೀನಿ ನೋಡ್ರಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಆಲ್ ರೌಂಡ್ ಜನನೇ ಜನ, ಗಂಡು ಮಕ್ಳು ಅದಾರೆ. ನೈಟಿ ಉಟ್ಕೊಂಡು ನನಗೆ ಒಂಥರ ಮುಜುಗರ ಆದಂಗೆ ಆತ. ಈಗ ಹೆಂಗಂದ್ರೆ ರೀ, ಇಲ್ಲಿ ಇಷ್ಟು ಜನ ಹಬ್ಬ ಮತ್ತು ಜಾತ್ರೆ ಮದ್ವೆ ಏನಾದರೂ ಇತ್ತಂದ್ರೆ ಈ ಹಂಗೆ ಕೂಡಂಗೆ. ಈಗ ಜಾತ್ರೆದು ಇನ್ನು ಎರಡು ದಿನ ಆಯ್ತು ರೀ ಇನ್ನು ಜಾತ್ರೆ ಕರೆ. ಅದು ಫಂಕ್ಷನ್ದು ಎಲ್ಲ ಅರೇಂಜ್ಮೆಂಟ್ ಮಾಡಾಕತ್ತಾರೆ. ಎಲ್ಲ ಕಡೆ ಗರಸ್ ಸಫಾಯಿ ಮಾಡೋದು, ಮತ್ತು ಕಟ್ಗಿದು ಅಡ್ಗಿದು ಎಲ್ಲ ಎಲ್ಲೆಲ್ಲಿ ಮಾಡಿಸ್ಬೇಕು, ಏನೇನು ಮಾಡಿಸ್ಬೇಕು, ಮತ್ತು ಗಾಡಿಗಳು ತರಬರಾಕೆಯಲ್ಲಿ ಅನುಕೂಲ ಜಾಗ ಮಾಡಬೇಕು. ಮತ್ತು ಕಟ್ಗೆ ಒಡ್ಸಾಕತ್ತಾರೆ, ಅಡ್ಗೆ ಕೆಲ್ಸಕ್ಕೆ ಕಟ್ಗೆ ಬೇಕಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಗುಡಿದು ಕಳಸ ಕುಣ್ಸೋದೈತ್ರಿ. ಗುಡಿ ಕಳಸ ಹೆಂಗಂದ್ರೆ ರೀ, ಹನುಮಪ್ಪನ ತರುದು ನಾಳೆ ಇರ್ತಾ ಇವತ್ತ ಕುಂಡ್ರಸ್ತಾರತ್ರಿ ಗುಡಿದು. ಮುಹೂರ್ತದ ಸಂಗಟ್ನ ಹಿಂಗೆ ಕುಂಡ್ರಸ್ಬೇಕಂತೇನೋ ಇರ್ತೈತ್ರಿ ಶಾಸ್ತ್ರ, ಆ ಥರ ಕುಂಡ್ರಸೋರು ಅದಾರೆ. ಬರ್ರಿ, ಎಷ್ಟು ಜನ ಅದಾರ ಹೊರಗಡೆ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಬರ್ತೀನಿ, ತೋರಿಸ್ತೀನಿ ನಿಮ್ಗೆ.
ನಾನು ಬಟ್ಟೆ ಹೊಲಿಯಾಕತ್ತಾರೆ, ನನ್ನ ಚಿನ್ನು ವಿಡಿಯೋ ಮಾಡ್ಯಾನ ನೋಡ್ರಿ. ಯಾಕಂದ್ರೆ ಹೊರಗೆ ಜಾಸ್ತಿ ಇದ್ದರು ಮೊಬೈಲ ಅವ ತೊಗೊಂಡು ಹೋಗಾವಿದ್ರೆ, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಮಾಡಪ್ಪ ಕ್ರಿಯ ಅಂದೆ. ವಿಡಿಯೋ ಮಾಡತ್ತಾನ್ರಿ. ಎಲ್ಲ ಹಾಡುಗಳು, ಎಮ್ಮೆಗಳು, ಎಮ್ಮೆ ಕಾಯಿ ಅನ್ನೋದೆಲ್ಲ ವಿಡಿಯೋ ಮಾಡ್ಯಾನ ನೋಡ್ರಿ. ಅಂಗಡಿ ಖಾಲಿ ಖಾಲಿ ಐತ್ರಲ್ಲ. 2 ದಿನದ ವಿಡಿಯೋ ಐತೆ ನೋಡ್ರಿ. ನೀನೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅದಕ್ಕೆ. ನೋಡಿರಿ ಯಾವ ಥರ ಸಫಾಯಿ ಮಾಡತೈತ್ರಿ. ಗರಸ ಹಾಕಿ ಏನೋ ಕೆಂಪಂದು ಗರಸ್ ಹಾಕ್ಯಾರ. ಇದು ದಪ್ಪಂದು ಕಲ್ಲದ ಕಲ್ಲಿನಂಥದ್ದು ಗರಸ್ ಬೇರೆ ರೀ, ಇದು ಒಂಥರ ಬೇರೆ ರೀ. ಟ್ಯಾಕ್ಟ್ರಲ್ಲೇ.
ಲೆವೆಲಿಂಗ್ ಮಾಡಾಕತ್ತೈತೆ ನೋಡ್ರಿ ಅದು. ಆಡುಗಳು ಇಲ್ಲಿ ಕಟ್ಟಿವ್ರಿ. ಆ ಟ್ಯಾಕ್ಟರ್ ಸೌಂಡಿಗೆ ಆಡುಗಳು ಜಿಗ್ದಾಡಕತ್ಬಿಟ್ಟವ್ರೆ. ಗುಡಿ ಕೆಲಸ ಮುಂದ್ಗಡೆ ಮತ್ತು ಜನ ಕೂಡ್ಬೇಕಾದ್ರೆ ಮುಳ್ಳು ಸ್ವಲ್ಪ ತೆಗ್ಗಾದಂಗೆ ಆಗಿತ್ತು ರೀ. ಅದೆಲ್ಲ ಸಫಾಯಿ ಮಾಡಿ ನೀರು ನಿಂದ್ರಲಾರ್ದಂಗೆ ಹಿಂಗೆ ಲೆವೆಲಿಂಗ್ ಮಾಡಾಕತ್ತಾರೆ. ಚಂದ ಕಾಣ್ತೈತ್ರಿ. ಮಳೆ ಆದ್ರೂ ಮೀರಿ ಅಡ್ಡಾಡಕ್ಕೆ ಗಟ್ಟಿ ಆಗಿಬಿಡ್ತೈತೆ ನೋಡ್ರಿ ನೆಲ. ಅದಕ್ಕೋಸ್ಕರ ಸೀರೆ ಪೀಕೋ ಹಾಕಕತ್ತಿದ್ದಾರೆ. ಒಂದು 10 ಸೀರೆ ಪೀಕೋ ಹಾಕಿದ್ದಾರೆ. ನಾನು ಕೂಡ ಪೀಕೋ ಹಾಕಿದೆ ರೀ. ಬ್ಲೌಸ್ ಅಂತೂ ಹೊಲ್ಯಾಕೆ ಆಗಲಿಲ್ಲ, ಯಾಕಂದ್ರೆ ಮರಿಗಳು ಈ ಕಡೆ ಕಟ್ಟ್ಯಾ ನೋಡ್ರಿ. ಮೇವು ಕಟ್ಬಿಟ್ಟಿದ್ದೀವಿ ರೀ. ಹಂಗೆ ಮರಿಗಳಿಗೆ ಒಂದು ಡಬ್ಬ್ಯಾಗ ನೀರು ಇಟ್ಟಿದ್ದೀವಿ ರೀ. ಅಲ್ಲೇ ಕಟ್ಟೋಣ ಹಾಲು ಕುಡಿಯಾಕ ಸ್ಟಾರ್ಟ್ ಮಾಡಿಬಿಡ್ತಾವ್ರಿ ಅವು ಮರಿಗಳು. ಅಲ್ಲಿದಲ್ಲಿ ಜಗ್ಗುದ ಜಗ್ಗುದ್ರಿ ಒಂದು ಸಾವನೆ. ಇಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡ ನೋಡ್ರಿ. ನಾನು ಪೀಕೋ ಹಾಕಕತ್ತಿದ್ದೆ, ಅದೊಂದು ಸ್ವಲ್ಪ ತೊಗೊಂಡನ್ರೆ. ಒಂದು ಸೀರೆ 5 ಸೀರೆ ಪೀಕೋ ಹಾಕಿದೆ, ಅದ್ರ ಬ್ಲೌಸ್ಗಳು ಕೂಡ ಎಲ್ಲ ಹೊಲದಿಟ್ಟಿದ್ದೆ. ಸಾರಿ ಉಟ್ಕೊಂಡೇ ಇದ್ದೆ ಅಲ್ಲ. ಜಾಸ್ತಿ ನನ್ಗೆ ಸಾರಿ ಉಟ್ಕೋದು ಇಷ್ಟ ಆಗಂಗಿಲ್ಲ ರೀ. ಯಾಕಂದ್ರೆ ಸಿಕ್ಕಾಪಟ್ಟೆ ಇದು ಆದಂಗೆ ಆಗ್ತೈತೆ ರೀ ಒಂಥರ ಮನ್ಸಿಗೆ. ಮೈ ಆ ಕಡೆ ಈ ಕಡೆ ಕಾಣ್ತೈತೇನೋ ಅಂದ್ಕೊಂಡು ಸೀರೆ ಮ್ಯಾಗ ಜಾಸ್ತಿ ಇದು ಆಗಂಗಿಲ್ಲ ನನಗೆ. ಅವ್ನು ನಗ್ತಾ ಇದ್ದ ರೀ. ಅದಕ್ಕೋಸ್ಕರ ನಾನು ಜಾಸ್ತಿ ಸೀರೆ ಉಟ್ಕೊಳಂಗಿಲ್ಲ ರೀ. ಎಲ್ಲರೂ ಹೊರಗಡೆ ಹೋಗೋದಿದ್ರೆ ಮಾತ್ರ ಉಟ್ಕೋತೀನಿ. ಅಂಗಡ್ಯಾಗ ಚಂತನ ಕೆಲಸ ಮಾಡೋಕೆ ಆಗಂಗಿಲ್ಲ ರೀ ನನ್ನ ಸೀರೆ ಮ್ಯಾಗ ಜಾಸ್ತಿ. ಆ ಕಡೆ ಬಸ್ ಸ್ಟ್ಯಾಂಡ್ದು ಗಿಲಾಯಿ ನಡ್ದೈತ್ರೆ. ಗಾಡಿಗಳು ಹಚ್ಚಾರ ನೋಡ್ರಿ ಇಲ್ಲಿ. ಗಾಡಿಗಳು ಸಿಕ್ಕಾಪಟ್ಟೆ ಗಾಡಿಗಳು ಇನ್ನೂ ಕಡಿಮೆ ಆಗ್ಯಾವ ರೀ ಇವತ್ತು. ಇನ್ನೂ ಕಡಿಮೆ ಹೋಗ್ಯಾರ ಈಗ ಅರ್ಧಕ್ಕರ್ಧ ಮಂದಿ. ಕಾರ್ ಒಂದು ಹಚ್ಚಾರ ನೋಡ್ರಿ ಅಲ್ಲಿ. ಜನಗಳು ಇರ್ತಾರೆ, ಆ ಕಡೆ ಈ ಕಡೆ ಕೂತಾರೆ, ಕಾಣಕತ್ತಿಲ್ಲ. ಒಂದು ಸ್ವಲ್ಪ ಟ್ಯಾಕ್ಟ್ರದ ಜಾಸ್ತಿ ವಿಡಿಯೋ ಮಾಡ್ಕೊಂಡಾನ್ರಿ. ಟ್ಯಾಕ್ಟ್ರದ ಹುಚ್ಚು ಭಾರಿ ಅವನಿಗೆ ಅಷ್ಟೆ ಟ್ಯಾಕ್ಟ್ರ್ ವಿಡಿಯೋ ಮಾಡ್ಕೊಳ್ಳೋದು.
ನೋಡಿದ್ರಲ್ಲ ಎಷ್ಟು ಮಾಲ್ ತಗೊಂಡಿದ್ದೀನಿ ರೀ. ಅಂಗಡಿ ಇಡೋಕ್ಕೆ ಜಾಗ ಸಾಲ್ತಾ ಇಲ್ಲ ನನ್ನ ಮಸಿನ ಮೇಲ್ಗಡೆ ಕೂಡ. ಇವತ್ತು ಖುಷಿ ಆಗಾಕತ್ತೈತೆ ನೋಡ್ರಿ. ಎಲ್ಲ ಗಾಡಿ ಒಟ್ಟೊಟ್ಟಿಗೆ ಒಮ್ಮೆ ಬರಾಕತ್ತವ್ರೆ. ಈ ಥರ ಬಂದ್ರೆ ಖುಷಿ ಆಕೈತ್ರಿ. ಮಾಲ ಬೇಗ ಬೇಗ ತೊಗೊಳಕ್ಕಾಗ್ತೈತಿ. ಸಣ್ಣ ಕುರ್ಕುರಿ ಅಲ್ಲಿ ಹೋದ್ ಹಚ್ಚಿ ನೋಡ್ರಿ. ಇಲ್ಲಿ ಇಷ್ಟು ಕುರ್ಕುರಿ ಬ್ಯಾಗ್ ರೀ, ಚಿಪ್ಸ್ ಬ್ಯಾಗ್ ಇಟ್ಟಿನ್ರಿ.
ಇವಕ್ಕು ಪಾಪಡಿ ನೋಡ್ರಿ, ರಿಂಗ್ ಪಾಪಡಿ ಇಷ್ಟೆಲ್ಲ ತೊಗೊಂಡೆ ರೀ. ಎಷ್ಟು ಗಾಡಿ ಬಂದು ಅಂದ್ರೆ ರೀ, ಇದು ಕಿರಾಣಿ ಗಾಡಿ ಇನ್ನ ಈಗ ಜಸ್ಟ್ ಬಂದು ಹೋತ್ರಿ. ಅದು ಒಂದು ಕುರ್ಕುರಿ ಗಾಡಿ ರೀ. ಕುರ್ಕುರಿ ತಗೊಳಕತ್ತಿದೆ, ಸ್ವೀಟ ಕುರ್ಕುರಿ. ಅದು ಒಂದು 5,000 ರೂಪಾಯಿ ಮಾಲ್ ತೊಗೊಂಡೆ ರೀ. ಆ ತಗೊಂಡು ಮುಂದೆನೇ ಇದು ಪಾಪಡಿ ಗಾಡಿ ಬತ್ರಿ. ಇದು ಒಂದು 800 ರೂಪಾಯ್ದು ಮಾಲ್ ತೊಗೊಂಡೀನಿ ರೀ. 10 ಪ್ಯಾಕೆಟ್ ಅದಾವೆ ರೀ, 800 ರೂಪಾಯಿ ತೊಗೊಂಡೀನಿ ನೋಡಿರಿ ಪಾಪಡಿ. 800 ರೂಪಾಯ್ದು ಪಾಪಡಿ ತಗೊಂಡೆ. ಬೆಳಗ್ಗೆ ಏನೈತಿ ತತ್ತಿ ಗಾಡಿ ಬತ್ರಿ, ತತ್ತಿ ತೊಗೊಂಡಿದ್ದೆ ರೀ. ಒಂದು 4 ಟ್ರೇ ತೊಗೊಂಡೀನಿ ರೀ. ಮೊನ್ನೆ ಏನೈತಿ ಜ್ಯೂಸ್ ತೊಗೊಂಡಿದ್ದೆ ರೀ ಬಂದು ಸಂಜೆ, ಅವೇ ಅದಾವೆ ರೀ. ಮತ್ತು ನಾಳೆಗೆ ಹಾಕ್ಬೇಕು ರೀ. ಏನಪ್ಪ ಅದು ಕರಿದಂದು ದಾರುವಾ? ದಾರು ಕುಡಿತಿ? ಹಾಂ ಹಾಂ, ಮೊದ್ಲ ಮಾಡೊಂದು ಪುಳಿಯೋಗರೆ, ಪುಳಿಯೋಗರೆ ಮಾಡೋದು, ಪುಂಗಿ ಪುಳಿಯೋಗರೆ. ಬಲ್ಪ್, ಚಾರ್ಜರ್ ಬಲ್ಪ್ ರೇಟ್ ಐತಿ MRP ಅದ್ರ ಮ್ಯಾಗ. ಬರ್ರಿ ಮತ್ತೆ ಸಿಗ್ತೀನಿ ರೀ, ಇವನ್ನೆಲ್ಲ ತೆಗೆದಿಡ್ತೀನಿ.
ನೋಡಿ ಸ್ನೇಹಿತರೆ, ಗುಡಿಗೆ ಪೇಂಟ್ ಮಾಡಾಕ್ತಾರೆ. ಅಲ್ಲಿ ಇದು ಆಂಜನೇಯಂದು, ರಾಮ ಲಕ್ಷ್ಮಣ ಸೀತೆದ ಶಿಲೆಗಳು ಇಟ್ಟಿದ್ರಿ ಅಲ್ಲಿ. ಅಲ್ಲಿ ಪೇಂಟ್ ಮಾಡಾಕತ್ತಾರ ನೋಡ್ರಿ. ಬೆಳಗ್ಗೆ 11 ಗಂಟೆಗೆ ನಿಂತಾರೆ ಅವರು, ಪೇಂಟ್ ಮಾಡ್ಕೋತ ನಿಂತವ್ರಿ. ಈ ಸಂಜೆ 5 ಗಂಟೆ ಆಗಕ್ಕೆ ಬಂದೈತ್ರಿ, ಇನ್ನೂ ಕೂಡ ಮಾಡ್ತಾನೆ ಇದ್ದಾರೆ. ಎಲ್ಲಿ ಕೆಳಗಡೆ ಕೂತ್ಕೊಳಕ್ಕೆ ಬರಂಗಿಲ್ಲ, ಏನೂ ಸಪೋರ್ಟ್ ಇಲ್ಲ, ಅದು ಏಣಿ ಮ್ಯಾಗ ನಿಂತ್ಕೊಂಡು ಮಾಡಾಕತ್ತಾರೆ. ಒಳಗಡೆ ಮತ್ತೆ ಏನೈತ್ರಿ ಗೇಟಿಗೆ ಗೇಟ ಕೆಲಸ ಮಾಡಾಕತ್ತಾರೆ. ಒಬ್ರು ಸೆಂಟ್ರಿಂಗ್ದವ್ರು ಬಂದಾರ್ರಿ, ರಾಜಸ್ಥಾನದವರು. ನೋಡಿರಿ ನಮ್ಮ ಗಣೇಶ ನೋಡ್ರಿ ಹೆಂಗೆ ಕೂತಾರ, ಆಡ ಕಾಯಕತ್ತಾರೆ ನಮ್ಮ ಅತ್ತಿ, ನಮ್ಮ ಗಣೇಶ. ಅದು ನಮ್ಮ ಆಡುಗಳು ಬಿಟ್ಟಿದ್ದೀವ್ರಿ. ನಮ್ಮ ಚಿನ್ನುಗಳು ಏನು ಮಾಡಾಕತ್ತಾರ ತೋರಿಸ್ತೀನಿ ರೀ ನಿಮ್ಗೆ. ಅಂಗಡಿ ಕ್ಲೀನ್ ಮಾಡತ್ತಾರಿ. ನಾ ಹೊರಗಡೆ ಯಾಕೆ ಇಟ್ಟಿದೆ, ನಮ್ಮ ಅರುಣ ಸ್ಕೂಲಿಗೆ ಹೋಗಿದ್ದ, ಅರುಣ ಬರೋಣ 3:30ಗೆ ಅವರು ಸ್ಟಾರ್ಟ್ ಮಾಡ್ಯಾರ. ಗುಡಿ ನೋಡ್ರಿ ಎಷ್ಟು ಹೈಟ್ ಐತಿ, ಹೈಟ್ ಮ್ಯಾಗ ನಿಂತು ಸಪೋರ್ಟ್ ಇಲ್ಲ, ಏನೂ ಇಲ್ಲ. ಇಷ್ಟು ಕೆಲಸ ಶ್ರಮಪಟ್ಟು ಕೆಲಸ ಮಾಡ್ತಾರೆ, ಇವ್ರಿಗೆ ಅಮೌಂಟ್ ಜಾಸ್ತಿ ಇರ್ತೈತ್ರಿ. ಅವು 3 ಶಿಲೆಗಳಿಗೇನ ಪೇಂಟ್ ಹಚ್ಬೇಕಾದ್ರೆ 2,500 ರೂಪಾಯಿ ಆಯ್ತು ನೋಡಿರಿ ಅವ್ರದ್ದು. ಎಷ್ಟು ಕಲೆಗೆ ಎಷ್ಟು ಬೆಲೆ ಐತ್ರಿ. ಅದಕ್ಕೆ ಯಾವುದೋ ಕಲೆ ಇದ್ದರೂ ಕೂಡ ಅದಕ್ಕೆ ಜಾಸ್ತಿ ಬೆಲೆನೇ ಇರ್ತೈತಿ. ಯಾರೂ ಕಳ್ಕೊಬಾರ್ದು. ಇದು ತಮಗೇನು ಇರ್ತೈತ್ಲೆ ಅದನ್ನು ಆಸಕ್ತಿಯಿಂದ ಕೆಲಸ ಮಾಡಿದ್ರೆ ಅಮೌಂಟ್ ಬಂದೇ ಬರ್ತೈತಿ ನೋಡಿರಿ. ನನ್ನ ಮಕ್ಕಳಿಬ್ಬರು ಕ್ಲೀನ್ ಮಾಡಾಕತ್ತಾರೆ ಅಂಗಡಿ, ಹಸನ್ ಮಾಡಿ ಮಾಡಿ ಹಾಗೆ ಮ್ಯಾಗ ಹಚ್ಚಾಕ್ತಾರೆ. ನನಗೆ ಡಸ್ಟ್ ಆಗಿ ಬರಂಗಿಲ್ಲ ರೀ, ಅದಕ್ಕೆ ಇವ ಬಾಪಿ ಅಂಗಡಿಗೆ ಬಂದನ್ರೆ ತೊಗೊಂಡೇನ್ರಿ. ಮಾಲ ಇದ್ರೆ ಜಾಸ್ತಿ ಗಿರಾಕಿಗಳು ಬರ್ತಾವ್ರೆ, ಖುಷಿ ಆಕೈತ್ರಿ ಮಕ್ಳಿಗೆ. ಯಾವ್ದಾರ ವೆರೈಟಿ ವೆರೈಟಿ ತೊಗೊಂಡಿವಂದ್ರೆ ತಿನ್ನಾಕ್ರೆ. ಇಬ್ಬರು ಕುಡಿಸಿ ಮ್ಯಾಗ ಹಸನ್ ಮಾಡಾಕತ್ತಾರೆ. ಉದ್ದಿನ ಕಡೆ ಹಾಕೋದು, ಈ ಕಡೆ ಇದು ಮಾಡೋದು ಎಲ್ಲ ಹಸನ್ ಮಾಡತ್ತಾರೆ. ನನಗಂತೂ ಆಗಂಗಿಲ್ಲ ರೀ, ಎಲ್ಲ ತೊಗೊಂಡು ಹಂಗೆ ಇಟ್ಟಿದ್ದೆ ರೀ. ಅವರ ಇಬ್ಬರು ಕುಡಿಸಿ ಮ್ಯಾಗ ಹೈಟ್ ಅನ್ನೋ ಒಂದು ಸ್ವಲ್ಪ ನಂಗೆ ಇದು ಆದಂಗೆ ಆಗ್ಬಿಡ್ತೈತ್ರಿ. ಸಂಜೆ ಬಂದೀವಿ ರೀ, ಮನೆಗೆ ಬಂದು ಅಡುಗೆ ಇತ್ತು, ಅದೇ ಊಟ ಮಾಡಿದ್ವಿ ರೀ. ಊಟ ಮಾಡಿ ಕೂತಿದ್ದೆ ರೀ. ನಮ್ಮ ಅಕ್ಕನ ಮಗಳು ಗಿನ್ನ ತೊಗೊಂಡು ಬಂದಾರ ನೋಡ್ರಿ, ಗಿನ್ನದ ವಡಿ. ಅವ್ರ ಮನ್ಯಾಗ ಎಮ್ಮೆ ಇಳ್ದೈತ್ರಿ, ಎಮ್ಮೆ ಇಳ್ಯಾನ ಫಸ್ಟ್ನೇ ಹಾಲು ಏನೈತಿ ಈ ಥರ ಗಿನ್ನದ ವಡಿ ಮಾಡ್ತಾರೆ.
ಯಾರೆಲ್ಲ ಗಿಣ್ಣದ ವಡೆ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ. ಟೇಸ್ಟ್ ಅಂತೂ ಸೂಪರ್ ಇರ್ತಾವೆ ರೀ. ಎಮ್ಮಿದಂತೂ ಸಿಕ್ಕಾಪಟ್ಟೆ ಗಟ್ಟಿ ಆಗ್ತೈತಿ. ಆಡುಗಳ್ದು ಒಂದು ಸ್ವಲ್ಪ ತೆಳ್ಳಗಿರ್ತಾವ್ರಿ ಹಾಲು, ಆಕಳುಗಳ್ದು ಗಟ್ಟಿ ಹಾಲು ಇರ್ತಾವ್ರೆ. ಈ ಥರ ಗಿಣ್ಣದ ವಡೆ ಇದು 2-3 ದಿನ ಏನೂ ಆಗಂಗಿಲ್ಲ ರೀ. ಗಿಣ್ಣದ ವಡೆ ಮಾಡಿಟ್ಕೊಂಡು ಸ್ಟೋರ್ ಮಾಡಿ ತಿನ್ಬೋದು ರೀ. ಟೇಸ್ಟ್ ಅಂತೂ ಸೂಪರ್ ಇರ್ತದೆ. ಏಲಕ್ಕಿ ಅಷ್ಟು ಹಾಕಿದ್ದಿಲ್ಲ ರೀ ಅವ್ರು ಅದ್ರಾಗ. ಮತ್ತು ಎಮ್ಮೆ ಹಿಡಿತಂದ್ರೆ ರೀ 3 ದಿನ ಇದು ಗಿಣ್ಣದ ಹಾಲು ಇರ್ತಾವ್ರಿ. ಆಮೇಲೆ ಮತ್ತೆ ಮೀಸ್ಲ ಹಿಡಿತಾರೆ 5 ದಿನ. ಮೀಸ್ಲ ಹಿಡಿದು ಇಲ್ಲಿ ಹಂಗಂದ್ರೆ ನಮ್ಮ ತವ್ರ ಮನ್ಯಾಗ ನಮ್ಮ ಮನ್ಯಾಗ ಎಮ್ಮಿಗಳಿದ್ದಾಗ ಏನು ಮಾಡ್ತಿದ್ರು ನಮ್ಮವ್ವ, 5 ದಿನ ಏನೈತಿ ಹುಡುಗರು ಸಣ್ಣ ಹುಡುಗರು ಆಯಿತು ಊರನವ್ರಾಯ್ತು ಎಲ್ರಿಗೂ ಗೊಂಜಾಳ ನುಚ್ಚು ಮಾಡಿ ಮಜ್ಜಿಗೆ ನುಚ್ಚ ಅಲ್ಲೇ ಮನ್ಯಾಗನ ಊಟ ಮಾಡಿಸ್ತಿದ್ರೆ. ಈ ಕಡೆ ಏನಿಲ್ಲ ರೀ, ಯಾರನ್ನೂ ಹಂಗೆ ಇದು ಮಾಡಂಗಿಲ್ಲ. ಹೋದ ಸಲ ನಮ್ಮ ಅಕ್ಕಗಳ ಮನ್ಯಾಗ ಎಮ್ಮೆ ಹಿಡ್ದಿತ್ತು, ಅದು ಕೂಡ ವಿಡಿಯೋ ಮಾಡಿ ಹಾಕಿದ್ದು, ಅದನ್ನು ತೋರಿಸಿ ನೋಡ್ರಿ ಬೇಕಾದ್ರೆ. ಅವ್ರ ಕಡೆ ಕೂಡ ಅದೇ ಥರ ಪದ್ಧತಿ ಐತ್ರಿ. ನಿಮ್ಮ ಕಡೆ ಯಾವ ಥರ ಪದ್ಧತಿ ಅಂತ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮಾಡಿರಿ. ಆದಷ್ಟು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಗಿಣ್ಣದ ವಡೆ ಯಾರಿಗೆಲ್ಲ ಟೇಸ್ಟ್ ಮಾಡಿದಿರಂತ ಅದು ಕೂಡ ಕಮೆಂಟ್ ಮಾಡಿ. ನಮ್ಮ ಮನೆ ಒಳಗಡೆ ಯಾರೂ ಜಾಸ್ತಿ ತಿನ್ನಂಗಿಲ್ಲ, ನನಗೆ ಒಬ್ಬಾಕಿಗೆ ಭಾಳ ಇಷ್ಟ ರೀ. ನಾನೇ ಮಾತ್ರ ತಿಂತೀನಿ ನೋಡಿರಿ. ಯಾಕೇನೋ ರೀ ಹುಡುಗರು ಇಷ್ಟನ ಪಡಂಗಿಲ್ಲ ರೀ ಈಗಿನ್ನು. ನಮಗೆಲ್ಲ ಮೊದ್ಲು ತಿಂದಿದ್ದು ರೂಢ ಐತ್ರಿ, ನಾವು ತಿಂತೀವ್ರಿ. ಅದಷ್ಟು 100 ರೂಪಾಯಿ ಆಯ್ತು ನೋಡಿರಿ. ಪಿಕೋ ಪಾಲ ಮಾಡ್ಬೇಕು ರೀ. 3 ಸೀರೆ 7 ಸೀರೆ ಅದಷ್ಟು ಪಿಕೋ ಹಾಕೀನಿ. ಇವತ್ತಿನ ಡೇ ಹಿಂಗಿತ್ತು ನೋಡಿರಿ. ನಾಳಿದ್ದು ಹೆಂಗಿರ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆಗ್ತೈತಿ ಅನ್ಕೋತೀನಿ. ಇಷ್ಟೊತ್ತನ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದ. ಹಾಗೆ ಗುಡ್ ನೈಟ್, ಬಾಯ್. ನಾಳಿನ ವಿಡಿಯೋದಾಗ ಸಿಗೋಣ.